ತುಂಬ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಚೆನ್ನಾಗಿದೆ, ಸೂಪರ್ ಹಿಟ್ ಆಗಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆ, ಜಯಸೂರ್ಯ ಅವ್ರಿಗೆ ಚೆನ್ನಾಗಿರಲಿ.
ಇಬ್ರು ಹೀರೋಗಳಿದ್ದಾರೆ, ಹೇಗೆ ಮಾಡಿದ್ದಾರೆ ಆಕ್ಟಿಂಗ್?
ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ಮೇಡಮ್.
ಅಣ್ಣ ನಿಂತ್ಕೋ ಅಣ್ಣ, ಹೇಳು.
ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ಚೆನ್ನಾಗಿದೆ. ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಕಂಟಿನ್ಯೂ ಚೆನ್ನಾಗಿ ಮಾಡಿದ್ದಾರೆ, ಇನ್ನೊಬ್ಬರು ಚೆನ್ನಾಗಿ. Thank you madam.
ತುಂಬ ಚೆನ್ನಾಗಿದೆ. ಯಾಕಂತಂದರೆ ಸ್ಟಾರ್ಟಿಂಗಿಂದ ಎಂಡ್ ತನಕ ಬಂದ್ಬಿಟ್ಟು ಯಾವುದೇ ಬಂದ್ಬಿಟ್ಟು ಟಾಸ್ಕ್ ಅಂತ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಸಮೇತ ಬಂದು ನೋಡ್ಬೋದು, ಯಾವುದೇ ಬೇಜಾರಿಲ್ಲ. ಒಂದು ಮ್ಯೂಸಿಕ್ಕಿಂದ ಹಿಡಿದು ಎಂಡಿಂಗ್ ಪ್ರತಿಯೊಂದು ಇದೆ ಮತ್ತು ಒಳ್ಳೆ ಮೆಸೇಜ್ ಬೇರೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸರ್, ಇಬ್ರು ಹೀರೋಗಳಿದ್ದಾರೆ, ಹೇಗೆ ಮಾಡಿದ್ದಾರೆ ಸರ್ ಆಕ್ಟಿಂಗ್?
ತುಂಬ ಚೆನ್ನಾಗಿ ಮಾಡಿ ಇಬ್ಬರು ತುಂಬ ತುಂಬ ಚೆನ್ನಾಗಿ ಮಾಡಿ, ಯಾರನ್ನು ಬಂದ್ಬಿಟ್ಟು ಮೀರಿದ ಬಂದ್ಬಿಟ್ಟು ಇಬ್ಬರಿಗೂ ಇಬ್ಬರೂ ತುಂಬ ಚೆನ್ನಾಗಿದೆ. ಆ ಲಾಸ್ಟಲ್ಲಿ ಎಲ್ಲರಿಗೂ ನನಗೆ ಅಳು ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಯಾವ ವರ್ಗದ ಜನ ನೋಡ್ಬೇಕು ಸರ್ ಸಿನಿಮಾ?
ಇದು ಒಳ್ಳೆ ಮೆಸೇಜ್ ಇದೆ. ಯಾಕಂತಂದರೆ ಮಕ್ಕಳು ಬಂದ್ಬಿಟ್ಟು ಯಾಕಂತಂದ್ರೆ ಹೆಂಗೆ ಇರಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ತುಂಬ ಚೆನ್ನಾಗಿದೆ. ಆ ಥರ ದುಃಖ ಬಂದ್ಬಿಡ್ತಾ ಇದೆ ಆ ಮೆಸೇಜ್ ನೋಡಿ, ತುಂಬ ಚೆನ್ನಾಗಿದೆ.
ಸರ್ ನಿಮ್ಕೊಳ್ಳಿ ಸರ್, ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮ್ಗೆ ಓವರ್ ಆಲ್ ಸಿನಿಮಾ?
ಆ ಸ್ಟೋರಿ ಕಂಟಿನ್ಯೂ ಚೆನ್ನಾಗಿತ್ತು.
ಕಂಟೆಂಟ್ ಕರೆಕ್ಟಾಗಿ ಈಗಿನ ಜನ್ರೇಷನ್ ಏನೇನು ನಡೀತಿದೆ ಎಲ್ಲ ಚೆನ್ನಾಗಿ ತೆಗ್ದಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ, ಒಂದು ಹೊರಗಡೆ ತಲುಪಿಸೋಂಥ ವಿಷಯ ಇದರಲ್ಲಿದೆ.
ಇಬ್ರು ಹೀರೋಗಳಿದ್ದಾರೆ ಸರ್, ಹೇಗೆ ಮಾಡಿದ್ದಾರೆ ಇಬ್ರು?
ಚೆನ್ನಾಗಿ ಇಬ್ಬರು ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಸರ್.
ಜೋಡಿಯಾಗಿ ಮಾಡಿದ್ರು ಚೆನ್ನಾಗಿ, ಒಂದು ಅಣ್ಣ ತಂದ್ರೆ ಹೆಂಗೆ ತೋರ್ಸ್ಕೋಬೇಕಾದ್ರೆ ಫ್ರೆಂಡ್ಸ್ ಆಗಿರ್ಬೇಕು ಅನ್ನೋದು ತೋರಿಸ್ಕೊಡ್ತಾ ಇದರಲ್ಲಿ.
ಚೆನ್ನಾಗಿರ್ತದೆ.
ಆ ಮಗು ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳ್ತೀರಿ?
ಆ ಹುಡುಗಿ ಕಂಡು ಚೆನ್ನಾಗಿದೆ.
ಆ ಧೈರ್ಯ ಆ ಧೈರ್ಯ ಇಡೀ ಜಗತ್ತು ತಲುಪಬೇಕು ಅಷ್ಟೇ ನಾನು ಹೇಳೋದು.
ಧೈರ್ಯ ಮೆಚ್ಚಬೇಕು. Thank you.
Thank you.
ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಪಿಕ್ಚರು. ಸೆಂಟಿಮೆಂಟ್ಸ್ ಇದೆ, ಎಲ್ಲದೂ ಇದೆ. ಜಯಸೂರ್ಯ ಸಾಗರಮ್ಮರವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ರಾಘು ಶಿವಮೊ ಶಿವಮೊಗ್ಗರವ್ರ ಆ್ಯಕ್ಟಿಂಗು ಅವೇಸಮ್ ತುಂಬ ಚೆನ್ನಾಗಿದೆ. ಎಲ್ಲ ಸ ಫ್ಯಾಮಿಲಿ ಸಮೇತ ಬಂದು ನೋಡಿ.
ಸರ್ ಹೇಗಿತ್ತು ಸರ್? ಸರ್ ಹೇಗೆ ಅನಿಸ್ತು ಸರ್?
ತುಂಬ ತುಂಬ ಚೆನ್ನಾಗಿತ್ತು ಮೂವಿ. ಒಳ್ಳೆ ಮೆಸೇಜ್ ಕೊಟ್ಟಂಗೆ ಆಯಿತು ಜನಕ್ಕೆ. ಈ ಥರ ಮೂವೀಸ್ ಇನ್ನೂ ಬರಬೇಕು ಅಂತ ಕೋರ್ಕೊಂಡು.
ಸರ್, ಇಬ್ರು ಹೀರೋಗಳಿದ್ದಾರೆ, ಯಾವ ಯಾರು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ನಿಮ್ಗೆ ಯಾರು ಇಷ್ಟ ಆದ್ರು?
ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರು ಈಕ್ವಲ್ ಆಗಿದೆ.
ಸರ್ ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿ ಬಂದಿದೆ. ಯೂತ್ಗೆ ಒಂದು ಮೆಸೇಜ್ ಇದೆ. ಸೋಷಿಯಲ್ ಮೀಡಿಯಾ ಎರಡಕ್ಕೂ ಇದೆ, ಒಳ್ಳೆಯದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ. ನಾವು ಯಾವ ರೀತಿ ಬಳಸ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಟರ್ ರಘು ಅವರು. ಇಬ್ಬರು ಹೊಸ ಹುಡುಗರು, ಪ್ರತಿಭೆ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆಯದಾಗಲಿ.
ಪಿಕ್ಚರ್ ನೋಡದೇ ಇರೋಕ್ಕಾಗಲ್ಲ, ತುಂಬ ಕ್ಯೂರಿಯಾಸಿಟಿ.
ಹೇಗಿದೆ ಸಿನಿಮಾ ಸರ್? ಹೇಗೆ ಅನಿಸ್ತು ಸರ್?
ಸರ್, ಭಾಳ ಭಾಳ ಅದ್ಭುತವಾಗಿದೆ. ಏನೋ ಫೇಕಾಗಿ ಮೇಲ್ನೋಟಕ್ಕೆ ಏನೋ ಪ್ರಚಾರಕ್ಕೆ ಮಾಡೋವಂಥದ್ದಲ್ಲ. ಒಳ್ಳೆ ಕಂಟೆಂಟ್ ಇದ್ದಾಗ ಖಂಡಿತವಾಗೂ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಭಾಳ ಒಳ್ಳೆ ಕಂಟೆಂಟು. ಆಮೇಲೆ ಸತ್ಯ ಹೇಳೋದಕ್ಕೆ ಭಯ ಪಡಬಾರ್ದು ಅನ್ನೋದು ವಿಚಾರ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಇವರಿಬ್ಬರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ನನಗಂತೂ ಪೈಸಾ ವಸೂಲಿ ಅಂತ ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಇವತ್ತು ಮೀಡಿಯಾ ಎಲ್ಲರ ಕೈಯಲ್ಲೂ ಇದೆ. ಒಂದು ಮೊಬೈಲ್ ಎತ್ಕೊಂಡು ಯಾವ ಸಿನಿಮಾ ಅನಿಸಿದ್ರೆ ನಿಮಗೆ ಪ್ರಾಮಾಣಿಕ ಅಂತ ಅನ್ಸಿದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ. ನಿಮ್ಮ ನಿಮ್ಮ ಕೈಗಳಲ್ಲೇ ಒಂದೊಂದು ಸಿನಿಮಾ ಇದೆ, ಒಂದು ಪ್ರಚಾರ ಮಾಡುವಂಥ ಶಕ್ತಿ ಇದೆ. ಒಂದು ನಾಲ್ಕು ನಾಲ್ಕು ಜನಕ್ಕೆ ಹೇಳೋದ್ರ ಮುಖಾಂತರ, ಒಳ್ಳೆ ರೇಟಿಂಗ್ಗಳು ಕೊಡೋದ್ರ ಮುಖಾಂತರ ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನ ಜನರಲ್ಲಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡೋಣ. Thank you so much ಇಂಥ ಒಂದು ಅದ್ಭುತವಾದ ಕಂಟೆಂಟ್ ನಮಗೆ ತೋರಿಸಿದ್ದಕ್ಕೆ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹೆಣ್ಮಗು ಕೈಯಲ್ಲಿ ಆ, ಸಮಾಜದಲ್ಲಿ ಧೈರ್ಯವಾಗಿರಬೇಕು ಅನ್ನೋ ಒಂದು ವಿಚಾರ ಹೇಳಿದ್ದಾರೆ. ಹೆಣ್ಮಕ್ಳಿಗೂ ಒಂದು ಆ, ಸ್ಥಾನಮಾನ ಕೊಟ್ಟಿದ್ದಾರಲ್ವಾ, ವೆರಿ ನೈಸ್. ಮಕ್ಕಳೆಲ್ಲ ಎಚ್ಚೆತ್ಕೋಬೇಕು. Thank you.
Sir cinema.